ದೇವಸ್ಥಾನಕ್ಕೆ ಹೋಗಿ ಹೋಗೋದ ಸರ್ ತುಂಬ ಮನಸ್ಸಲ್ಲಿ
ನಿಮ್ಮ ಇಷ್ಟ ಅಂದರೆ ನಿಮ್ಮ ನಿಮ್ಮ ಅನುಕೂಲ ನಾನು ಸರಿ
ಹ್ಞೂ ಹೋಗಿ ಬರುವ ಬನ್ನಿ.
ಲಕ್ಕಂದ ದೇವರಿಗೆ, ನಾಗರಗುಡಿ ದೇವರಿಗೆ, ನಾಗರಗುಡಿ ದೇವರಿಗೆ, ಕಲ್ಲು ಮನೆ ದೇವರಿಗೆ, ಕಲ್ಲು ಮನೆ ದೇವರಿಗೆ, ಕುಂತೂರು ದೇವರಿಗೆ, ಕುಂತೂರು ದೇವರಿಗೆ, ಅಮ್ಮಳೆ ದೇವರಿಗೆ, ಅಮ್ಮಳೆ ಅಜ್ಜಾಜರಿ ಎತ್ತಾಜರಿಗೆ, ಅಮ್ಮಳೆ ಅಜ್ಜಾಜರಿ ಎತ್ತಾಜರಿಗೆ, ಮತ್ತಿಗುಡಿ ಒಡ್ತರಿಗೆ, ದೊಡ್ಡ ಮನೆ ಒಡ್ತರಿಗೆ, ಕಲ್ಲು ಮನೆ ಕಲ್ಲು ಮನೆ ಎರಡು ಕಲ್ ಹತ್ತು ಕೊಲ್ಲಿ ಒಡೆಯನಿಗೆ, ಎರಡು ಕಲ್ ಹತ್ತು ಕೊಲ್ಲಿ ಒಡೆಯನಿಗೆ, ಎರಡು ಕಲ್ ಹತ್ತು ಕೊಲ್ಲಿ ಒಡ್ತಿಗೆ, ನಾಣಿಸಿಯ ನಾಣಿಸಿಯ ಅಜ್ಜಾಜರಿಗೆ, ನಾಣಿಸಿಯ ಅಜ್ಜಾಜರಿಗೆ, ಗಿರಿಜನ ಸಂಘಕ್ಕೆ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಕುಸ್ತಾಪನ ಸಮಿತಿಗೆ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಕುಸ್ತಾಪನ ಸಮಿತಿಗೆ.
ಆ, ಏನು ಇವತ್ತು ನಾವು ಆ, ಜಾಗತಿಕ ಅಂತಾರಾಷ್ಟ್ರೀಯ ಒಂದು ಆ, ವಿಶ್ವ ಆದಿವಾಸಿ ದಿನ ಏನಿದೆ, ಅಂತಾರಾಷ್ಟ್ರೀಯ ಆದಿವಾಸಿ ದಿನ ಏನಿದೆ, ಈ ದಿನದ ಅಂಗವಾಗಿ ಆ, ಈ ನೆಲದ ಈ ಈ ಪ್ರಪಂಚದ ಮೊದ ಮೊದಲಿಗರು ಮತ್ತೆ ಈ ನೆಲ ಮೂಲ ನಿವಾಸಿಗಳಾದಂತಹ ನಾ ಆ, ಆದಿ ಆದಿವಾಸಿ ಸಮುದಾಯಗಳೇನು ನಾವಿದ್ದೀವಿ, ಜೇನುಕುರುಬ, ಬೆಟ್ಟಕುರುಬ, ಯರವ, ಪಣಿಯ, ಸೋಲಿಗ, ಆ, ಹಾಗೆ ಕುಡಿಯ, ಈ ರೀತಿ ಮೊದಲಾದಂತಹ ಆ, ಅನೇಕ ಆದಿವಾಸಿ ಸಮುದಾಯಗಳು ಆ, ನಾವು ಈ ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಆ, ಅರಣ್ಯ ಮೂಲ ನಿವಾಸಿಗಳಾಗಿ ಆದಿ ಈ ನೆಲದ ಆ, ಮೊದಲಿಗರಾಗಿ ನಮ್ಮ ಹಕ್ಕುಗಳ ದಿನದ ಆಚರಣೆ ಇಂದು ಆ, ವಿಶ್ವಸಂಸ್ಥೆ ಗುರುತಿಸಿದೆ. ಈ ದಿನದಂದು ನಮ್ಮ ಆ, ಆಚರಣೆಗಳ ಆ, ಮುಖಾಂತರ, ನಮ್ಮ ಹಾಡುಗಳು, ಮ- ಹೋರಾಟದ ಧ್ವನಿಗಳ ಮುಖಾಂತರ ಈ ಒಂದು ದಿನವನ್ನ ಆ, ನಮ್ಮ ಹಕ್ಕೊತ್ತಾಯದ ದಿನವನ್ನಾಗಿ ನಾವು ಆಚರಣೆ ಮಾಡೋಣ ಅಂತ ಹೇಳಿ ನಾವು ಇಲ್ಲಿನ ನೆರೆದಿರುವಂತಹ ಎಲ್ಲ ಆದಿವಾಸಿ ಆ, ಮಹಿಳೆಯರು, ಮಕ್ಕಳು, ಹಾಗೆ ಪುರುಷರು, ಹಾಗೆ ಸಾಮಾಜಿಕ ಹೋರಾಟಗಾರರು, ಹಾಗೆ ಚಿಂತಕರು ಆ, ಎಲ್ಲರನ್ನೂ ಒಳಗೊಂಡಂತೆ ಈ ಒಂದು ದಿನವನ್ನು ಆಚರಿಸಲಿಕ್ಕೆ ನಾವು ನಿರ್ಧಾರ ಮಾಡಿ ಈ ದಿನ ನಾವು ಬಾಳೆಕೋವು ಹಾಡಿಯ ಆ, ನಾಣೆಚ್ಚಿ ಗೇಟ್ ಬಳಿ ಈ ಒಂದು ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಆ, ಅಂಗವಾಗಿ ಏನು ಅರಣ್ಯ ಆ, ಒಂದು ಇಲಾಖೆಯ ನೀತಿ ನಿಯಮಗಳು, ಅರಣ್ಯ ಆ, ಇಲಾಖೆಯ ಕಾಯ್ದೆಗಳು, ಕಾನೂನುಗಳು, ಮತ್ತೆ ಹಾಗೆಯೇ ಅರಣ್ಯ ಇಲಾಖೆಯ ಘೋಷಣೆಗಳು ಅಂತ ಹೇಳಿದ್ರೆ ನಮ್ಮ ಪೂರ್ವಜರ ಭೂಮಿ ಇದು, ನಮ್ಮ ಪೂರ್ವಜರ ನೆಲೆ ಇದು. ಈ ನಮ್ಮ ಪೂರ್ವಜರ ಸಾಂಪ್ರದಾಯಿಕ ಗಡಿಯೊಳಗೆ ನಮ್ಮ ಪ್ರತಿಯೊಂದು ಸಮುದಾಯಗಳ ಆ, ಕುತ್ತಿ ಮನೆತನಗಳು ಮತ್ತೆ ಬಳುಗಳು, ಹಾಗೆಯೇ ಆ ನಮ್ಮ ಸಮುದಾಯದ ಸಾಂಪ್ರದಾಯಿಕ ಗಡಿ ಪ್ರದೇಶಗಳು ಒಂದು ಚೌಕಟ್ಟಿನ ಜಮ್ಮದ ಒಂದು ವಿಸ್ತರಣೆ ಏನಿದೆ, ಇದು ನಮ್ಮ ಭೂಮಿ ಅನ್ನೋದನ್ನ ಎತ್ತಿ ಹಿಡಿದು ಹಿಡಿದು ತೋರಿಸುತ್ತೆ. ಮತ್ತೆ ಇದ್ರ ಜೊತೆಯಲ್ಲಿ ನಮ್ಮ ಈ ಒಂದು ಸಮುದಾಯಗಳ ಸಾಂಸ್ಕೃತಿಕ, ಸಾಂಪ್ರದಾಯಿಕ ಮತ್ತೆ ಆಧ್ಯಾತ್ಮಿಕ ಹಾಗೆಯೇ ನಮ್ಮ ಒಂದು ಜೀವನಾಧಾರದ ಒಂದು ನೆಂಟನ್ನು ನಾವು ನಮ್ಮ ಈ ಕಾಡಿನೊಂದಿಗೆ ಎಷ್ಟೋ ತಲೆಮಾರುಗಳಿಂದ ನಮ್ಮ ಪೂರ್ವಿಕರು ನಮಗೆ ಬಳುವಳಿಯಾಗಿ ಬಿಟ್ಟುಕೊಟ್ಟು ಹೋಗಿರುವಂತಹ ಪ್ರದೇಶ ಇದು. ಆದರೆ ಈ ಒಂದು ಪ್ರದೇಶವನ್ನ ಸರ್ಕಾರದ ನೀತಿಗಳು, ಸರ್ಕಾರದ ಘೋಷಣೆಗಳು, ರಾಷ್ಟ್ರೀಯ ಉದ್ಯಾನವನದ ಹೆಸರಿನಲ್ಲಿ, ಸಂರಕ್ಷಿತ ಪ್ರದೇಶಗಳ ಹೆಸರಿನಲ್ಲಿ, ಹುಲಿ ಯೋಜನೆಯ ಹೆಸರಿನಲ್ಲಿ ಸಮುದಾಯದ ನಮ್ಮ ಈ ನೆಲದಿಂದ ನಮ್ಮನ್ನ ಬೇರ್ಪಡಿಸಿ ಇಲ್ಲಿ ಸಂರಕ್ಷಣೆಯ ಮಾದರಿಯಲ್ಲಿ ಸಫಾರಿಯನ್ನು ಉತ್ತೇಜನ ನೀಡ್ತಾ ಇದೆ. ಅದಲ್ಲದೆ ಅದರಿಂದ ಒಂದು ಲಾಭದಾಯಕ ಒಂದು ಅದರಿಂದ ಆದಾಯವನ್ನು ಪೂರಕವಾಗಿ ನೋಡ್ತಾ ಇದೆ. ಅದಲ್ಲದೆ ನಮ್ಮ ಈ ಒಂದು ಪ್ರದೇಶದಲ್ಲಿ ನಮ್ಮನ್ನ ಹಕ್ಕುಗಳನ್ನ ಅನುಭವಿಸ್ಲಿಕ್ಕೆ ಅಡ್ಡಿಪಡಿಸ್ಲಿಕ್ಕೆ, ನಂತರದಲ್ಲಿ ನಮ್ಮ ಹಕ್ಕುಗಳನ್ನ ಹತ್ತಿಕ್ಲಿಕ್ಕೆ ಅಂತ ಹೇಳಿನೇ ಅನೇಕ ರೀತಿಯ ಸೈನೀಕರಣದ ವ್ಯವಸ್ಥೆ, ಎಸ್ ಟಿ ಪಿ ಎಫ್ ಮತ್ತೆ ಇ ಟಿ ಎಫ್, ಹಾಗೆಯೇ ಕ್ಯಾಮರಾಗಳನ್ನ ಅಳವಡಿಸುವಂಥದ್ದು, ನಮ್ಮನ್ನ ಕಣ್ಗಾವಲಿಸುವಂಥದ್ದು, ನಮ್ಮ ದಿನನಿತ್ಯ ಚಟುವಟಿಕೆಗಳಿಗೆ ಪ್ರತಿನಿತ್ಯವೂ ನಮ್ಮ ಹಕ್ಕುಗಳ ಅನುಭವನೆ ಅನುಭವಿಸ್ಲಿಕ್ಕೆ ಇರುವಂತಹ ಎಲ್ಲ ಥರದ ಸಾಂವಿಧಾನಿಕವಾಗಿ ಇರುವಂತಹ ಹಕ್ಕುಗಳಿಗೆ ತಡೆಯೊಡ್ಡುವಂತಹ ರೀತಿಯಲ್ಲಿ ಈ ಇದರ ಜೊತೆಗೆ ಅರಣ್ಯ ಇಲಾಖೆ ಜೊತೆಗೆ ದೊಡ್ಡ ದೊಡ್ಡ ಸಂರಕ್ಷಣಾವಾದಿಗಳ ಗುಂಪುಗಳು, ಮಾಜಿ ಅರಣ್ಯ ಇಲಾಖೆ ಅಧಿಕಾರಿಗಳ ಮಾಜಿ ಇಲ ಅಧಿಕಾರಿಗಳು, ಹಾಗೆಯೇ ಪರಿಸರವಾದಿಗಳು, ಹಾಗೆಯೇ ದೊಡ್ಡ ದೊಡ್ಡ ಎನ್ ಜಿ ಒ ಸಂಸ್ಥೆಗಳು, ವನ್ಯಜೀವಿ ಮತ್ತು ಅರಣ್ಯ ಸಂರಕ್ಷಣೆ ಹೆಸರಿನಲ್ಲಿ ಕಾರ್ಯನಿರ್ವಹಿಸುವಂತಹ ಎನ್ ಜಿ ಒ ಸಂಸ್ಥೆಗಳೇನಿದ್ದಾವೆ, ಆ ಸಂಸ್ಥೆಗಳ ಮುಖಾಂತರ ನಮ್ಮನ್ನು ಹತ್ತಿಕ್ಕಿ ನಮ್ಮನ್ನ ನಮ್ಮ ಕಾಡಿಂದ, ನಮ್ಮ ಭಾಗ ಅಂತ ತಿಳ್ಕೊಂಡಿರೋ ಕಾಡಿಂದ ಬೇರ್ಪಡಿಸಿ ನಮ್ಮನ್ನ ಸರ್ವನಾಶ ಮಾಡುವಂಥ ಹುನ್ನಾರಕ್ಕೆ ತೊಡಗಿರೋದನ್ನು ನಾವು ಖಂಡಿಸಿ ಈ ಒಂದು ದಿನದಲ್ಲಿ ನಾವೆಲ್ಲರೂ ಸೇರಿ ಸ ಈ ಒಂದು ಜಾಗತಿಕ ಅಂತಾರಾಷ್ಟ್ರೀಯ ಆದಿವಾಸಿ ದಿನದಂದು ನಮ್ಮ ಕೂಗು, ನಮಗೆ ಆಗ್ತಿರುವಂಥ ಅನ್ಯಾಯವನ್ನು ಮಾಧ್ಯಮದ ಮುಖಾಂತರ ಹಾಗೆ ಪತ್ರ ಚಳುವಳಿಗಳ ಮುಖಾಂತರ ನಾವು ಈ ಒಂದು ಆಚರಣೆಯ ಮುಖಾಂತರ ನಾವು ಧ್ವನಿಯಾಗಿ ನಮ್ಮ ಸಮಸ್ಯೆಯನ್ನ ಎತ್ತಿ ಹಿಡಿಯೋಣ ಅಂತೇಳಿ ನಾವು ಈ ದಿನ ಸೇರಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿದ್ದೀರಾ. ಈ ಕಾರ್ಯಕ್ರಮ ಭಾಗವಹಿಸಿರೋ ಎಲ್ರಿಗೂ ನಾನು ಸ ಸ್ವಾಗತಿಸ್ತಾ ನಾವು ಇಲ್ಲಿಂದ ನಮ್ಮ ಘೋಷಣೆಗಳ ಮುಖಾಂತರ ನಾವು ಗೇಟ್ ಬಳಿಯಲ್ಲಿ ನಾವು ತೆರಳಿ ನಂತರದಲ್ಲಿ ನಾಗರಹೊಳೆ ಕಾಡು ಏನಿದೆ, ಬುಡಕಟ್ಟು ಸಮುದಾಯಗಳ ಮನೆತನಗಳ ಜಮ್ಮದ ತಾಣ ಅನ್ನೋದು ಅನ್ನೋದು ಮತ್ತೆ ನಮ್ಮ ನಾವು ಈ ಪ್ರದೇಶದ ಮೂಲ ನಿವಾಸಿಗಳು, ನಮ್ಮ ಸಾಂಪ್ರದಾಯಿಕ ಗಡಿಗಳು ಇದರಲ್ಲಿ ಇದೆ ಅನ್ನುವ ಒಂದು ನಾಮಫಲಕವನ್ನ, ನಮ್ಮ ಹಕ್ಕಿನ ಪ್ರದೇಶ ಅನ್ನೋದನ್ನ ಪ್ರತಿಪಾದನೆ ಈ ದಿನದಲ್ಲಿ ನಾವು ಮಾಡ್ತಾ ಏನು ನಾಮಫಲಕ ಅಳವಡಿಸಿದ ನಂತರದಲ್ಲಿ ಈ ವಿಚಾರದ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ನಮ್ಮ ಹಕ್ಕೊತ್ತಾಯಗಳೇನಿದೆ ಅದರ ಬಗ್ಗೆ ನಾವು ಮುಂದುವರೆದು ಮಾತನಾಡೋಣ. ಹಾಗಾಗಿ ನನ್ನ ಆದಿವಾಸಿ ಬಂಧುಗಳು ಮತ್ತೆ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಲು ಬಂದಿರುವಂತಹ ಪ್ರಗತಿಪರ ಸಂಘಟನೆಗಾರರು, ಚಿಂತಕರು, ಹಾಗೆ ಆದಿವಾಸಿಗಳ ಆಗ್ತಾ ಇರುವಂತಹ ಅನ್ಯಾಯವನ್ನ ಅದು ತಪ್ಪು ಅನ್ನೋ ರೀತಿಯ ರೀತಿಯಲ್ಲಿ ನಮಗೆ ಬೆಂಬಲ ನೀಡ್ತಾ ಇರುವಂಥವ್ರು ಎಲ್ಲರಿಗೂ ಸಹಿತ ನಾನು ಸ್ವಾಗತವನ್ನು ಕೋರ್ತಾ ನಮ್ಮ ಒಂದು ಮೆರವಣಿಗೆ ಮುಖಾಂತರ ನಾವು ಗೇಟಿಯ ಬಳಿ.
ಚೂರು ಹಿಂದೆ ಬರ್ತೀವಿ ಅಷ್ಟಾಗಿಂದ.
ಕೇಳಿ, ಏನು ಕೇಳ್ತೀರ?
ಸರ್ ನಮಸ್ತೆ, eedina ಡಾಟ್ ಕಾಮ್ಗೆ ಸ್ವಾಗತ ಸರ್.
ನಮಸ್ಕಾರ, ಧನ್ಯವಾದಗಳು.
ಇವತ್ತು ಆದಿವಾಸಿ ದಿನ ಸರ್.
ಹೌದು,
ಹಾಗಾಗಿ ಇವತ್ತು ಹತ್ತೂರು ಕೊಲ್ಲಿ ಕಡೆಗೆ ಬಂದಿದ್ದೀರಿ, ಅವ್ರ ಶುಭಾಶಯ ಕೋರ್ಲಿಕ್ಕೂ ಬಂದಿದ್ದೀರಿ. ಹಾಗಾಗಿ ಇದ್ರ ಬಗ್ಗೆ ತಮ್ಗೆ ಏನು ಅನಿಸುತ್ತೆ, ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇವತ್ತು ಆಗಸ್ಟ್ ಒಂಬತ್ತು ಆದಿವಾಸಿ ದಿನಾಚರಣೆ. ನಮಗೆ ನಾವೆಲ್ಲರೂ ಕೂಡ ಹತ್ತರಿಂದ ಹನ್ನೆರಡು ಸಾವಿರ ವರ್ಷದ ಹಿಂದೆಕ್ಕಿಂತ ಮುಂಚೆ ನಾವೆಲ್ಲರೂ ಆದಿವಾಸಿಗಳೇ. ನಮ್ಮ ಮೂಲ ಜನನೇ ಆದಿವಾಸಿಗಳೇ. ಕೃಷಿ ಅನ್ನೋದು ಭಾಳ ಪಿವಿಟಲ್ ಆದ ಇತಿಹಾಸದ ಒಂದು ಸಂದರ್ಭ. ಹತ್ತರಿಂದ ಹನ್ನೆರಡು ಸಾವಿರ ವರ್ಷಕ್ಕಿಂತ ಮುಂಚೆ ಇಡೀ ಮೂರು ಲಕ್ಷ ವರ್ಷದ ಮನುಕುಲದಲ್ಲಿ ತೊಂಬತ್ತಾರರಿಂದ ತೊಂಬತ್ತೇಳು ಪರ್ಸೆಂಟ್ ನಾವೆಲ್ಲ ಆದಿವಾಸಿಗಳೇ. ಆದರೆ ಇವತ್ತಿನ ದಿನ ಆದಿವಾಸಿ ಸಮಸ್ಯೆಗಳನ್ನು ಯಾವುದೇ ರೀತಿ ಗಮನಿಸದೆ ಈ ಒಂದು ಕಿವುಡ ಕುರುಡ ಸರ್ಕಾರಗಳು ಅವ್ರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಯಾವುದು ಕಾಡು, ಯಾವುದು ಆದಿವಾಸಿಗಳ ಹಕ್ಕುಗಳಿರಬೇಕು, ಆ ಕಾಡುಗಳನ್ನು ದೊಡ್ಡ ಮಟ್ಟದ ಧ್ವಂಸ ಮಾಡಿ, ಭಾಳ ಒಂದು ರೀತಿ ಖಾಸಗೀಕರಣ ಮಾಡಿ, ಬೇರೆ ಬೇರೆ ಥರ ಕನ್ಸ್ಟ್ರಕ್ಷನ್ ಮಾಡಿ, ಬೇರೆ ಬೇರೆ ಮೈನಿಂಗು ಈ ಥರದ ಲಾಬಿಗಳು ಕೊಟ್ಟು ಇದ್ದಿದ್ದ ನಾಶ ಮಾಡಿ ನಮ್ಮ ಆರೋಗ್ಯ ಕೆಡಿಸೋದಷ್ಟೇ ಅಲ್ಲದೆ ಆದಿವಾಸಿಗಳ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯ ನಡೀತಿರೋದು, ಕೇಸ್ಗಳಾಗ್ತಿರೋದು, ಸುಳ್ಳು ಸುಳ್ಳು ಕೇಸು ಆಗ್ತಿರೋದು ನಡೀತಾ ಇದೆ. ನಮಗೆ ಅಮೇರಿಕಾ ಅಂತ ಒಂದು ದೇಶ, ಅದು ಭಾಳ ದೊಡ್ಡ ಶ್ರೀಮಂತ ದೇಶ ಅಂತ ನಾವು ಪರಿ ನಾವು ಇವತ್ತು ಇವತ್ತಿನ ದಿನ ನೋಡಿದ್ರೆ ಅವರೇನು ಬೆವರು ಸುರಿಸಿ ಕಷ್ಟಪಟ್ಟಿರೋದಲ್ಲ. ಅವರು ಆದಿವಾಸಿಯ ಭೂಮಿಗಳನ್ನು ಯುದ್ಧ ಮಾಡಿ ಅವರಿಂದ ಕಿತ್ಕೊಂಡು ಕರಿ ಜನಾಂಗದವ್ರನ್ನ ಪುಕ್ಕಟ್ಟೆ ಕೆಲಸ ಮಾಡಿಸಿ ಶ್ರೀಮಂತ ಆಗಿರೋ ದೇಶ ಅದು. ಸೊ ಆ ನಿಟ್ಟಿನಲ್ಲಿ ನಮಗೆ ಇತಿಹಾಸ ತೋರಿಸುತ್ತೆ, ಆದಿವಾಸಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಎಷ್ಟೋ ಜನ ಕೆಲವು ಒಂದು ರೀತಿ ಪ್ರಬಲ ಶಕ್ತಿಗಳು ಎಷ್ಟು ಲಾಭ ಮಾಡ್ಕೊಂಡಿದ್ದಾರೆ. ನಮಗೆ ಇವತ್ತಿನ ದಿನ ನ್ಯಾಯ ಬೇಕು. ನ್ಯಾಯ ಅಂದರೆ ಆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ನಮಗೆ ಹೇಗೆ ಟ್ರೈಬಲ್ ಸಬ್ಪ್ಲಾನ್ ಮುಖಾಂತರ ನ್ಯಾಯ, ಕಾಡಿನಲ್ಲಿ ವಾಸ ಮಾಡೋ ರೀತಿಯಲ್ಲಿ ನ್ಯಾಯ, ನಮಗೆ ಒಳ ಮೀಸಲಾತಿನಲ್ಲೂ ಎಸ್ ಟಿಗಳಿಗೂ ಕೂಡ ನಮಗೆ ಯಾವ ರೀತಿ ನ್ಯಾಯ, ಅವರ ಈ ಆದಿವಾಸಿಗಳ ಭಾಷೆಗಳು, ಆದಿವಾಸಿಗಳ ಸಾಂಸ್ಕೃತಿಕ ಪ್ರಪಂಚ ಯಾವ ರೀತಿ ತಿಳಿಬೇಕು. ಮತ್ತು ಓವರಾಲ್ ದೇಶಾದ್ಯಂತ ಆದಿವಾಸಿ ದಿನಾಚರಣೆ ದಿನ ನಮಗೆ ಎಲ್ಲ ರೀತಿಯೂ ನಾವು ಒಂದು ಒಟ್ಟುಗೂಡಿಸುವಿಕೆ ಮುಖಾಂತರ, ನಾವೆಲ್ಲ ರೀತಿ ಕೋಲಿಷನ್ ಬಿಲ್ಡಿಂಗ್ ಮುಖಾಂತರ ಎಲ್ಲ ಒಂದು ಆದಿವಾಸಿಗಳು ಮತ್ತು ಆದಿವಾಸಿ ಪರವಾಗಿ ನಿಂತಿರೋ ಒಂದು ಸಮಸಮಾಜವಾದಿಗಳು ನಾವೆಲ್ಲರೂ ಜೊತೆಗೆ ಸೇರೋದು ಭಾಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಆಗಸ್ಟ್ ನೈನ್ತು ಭಾಳ ವಿಶೇಷವಾದ ದಿನ. ನಾನು ನಾಗರಹೊಳೆಗೆ ಬಂದು ಎಲ್ಲ ಆದಿವಾಸಿ ಜನಾಂಗದವ್ರ ಜೊತೆ ಮತ್ತು ಯಾರ್ಯಾರು ಆದಿವಾಸಿ ಜನಾಂಗದವ್ರಿಗೆ ನ್ಯಾಯ ಬೇಕು ಮತ್ತು ಭಾಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ಜೊತೆಗೆ ಸೇರಿ, ಇದು ಆದಿವಾಸಿ ಹೋರಾಟ ಅಂದರೆ ಬರೀ ಆದಿವಾಸಿಗೆ ಸೀಮಿತ ಅಲ್ಲ, ಇದು ನಮ್ಮ ಕಾಡಿಗೂ ಸೀಮಿತ ಇರೋದು, ಇದು ನಮ್ಮ ಶಿಕ್ಷಣದ ವ್ಯವಸ್ಥೆಗೂ ಸೀಮಿತ ಇರೋದು, ಇದು ನಮ್ಮ ಓವರಾಲ್ ಜನರ ಭಾಷೆಗಳಿಗೆ ಸೀಮಿತ ಇರೋದು, ಒಂದು ಪ್ರಾದೇಶಿಕತೆಗೆ, ಒಂದು ದೇಶ ಪರಿಕಲ್ಪನೆಗೆ ಸೀಮಿತವಾಗಿರೋದು. ಮತ್ತು ಮುಖ್ಯವಾಗಿ ಇದು ನಮ್ಮೆಲ್ಲರ ನ್ಯಾಯಕ್ಕೋಸ್ಕರ ಹೋರಾಟ ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲ ವೀಕ್ಷಕರಿಗೂ ಆದಿವಾಸಿ ದಿನದ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಆದಿವಾಸಿಗಳು ಸಂಕುಚಿತ ಸ್ವಭಾವಿತರು.
ಹ್ಞೂ
ಅಂದರೆ ಅವರೊಂದು ಹೇಗೆ ಅಂತ ಹೇಳಿದ್ರೆ ಅವ್ರ ಪರಿಸರ, ಅವರು ಗಡಿ ಎಲ್ಲೆ, ಮತ್ತು ಅವರು ಹೆಂಗೆ ಹೇಗೆ ಅಂತ ಹೇಳಿದ್ರೆ ಅವ್ರು ಕಾಡಲ್ಲಿ ತುಂಬ ಚೆನ್ನಾಗಿರ್ತಾರೆ.
ಹೌದು.
ಹೊರಗಡೆ ಬಂದರೆ ಆಧುನಿಕತೆಗೂ ತೆರೆದುಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಆ ಐಷಾರಾಮಿತನೂ ಆಗಲಿಕ್ಕಿಲ್ಲ, ಜೊತೆಗೆ ನಾಗರಿಕತೆ ಒಳಗಡೆ ನಾಗರಿಕ ಸಮುದಾಯದ ಜೊತೆ ಇರ್ಲಿಕ್ಕಾಗಲ್ಲ.
ಹ್ಞೂ ಕರೆಕ್ಟ್.
ಇಲ್ಲಿ ಎಂಥ ಪರಿಸ್ಥಿತಿ ಅಂತ ಅಂತ ಹೇಳಿದ್ರೆ ಅವ್ರಿಗೆ ಭೂಮಿ ಇಲ್ಲ, ನಿವೇಶನ ಇಲ್ಲ, ಮೂಲಭೂತ ಸವಲತ್ತುಗಳಂತೂ ಇಲ್ಲವೇ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಈ ರೀತಿಯಾಗಿರುವಂತಹ ಜನಕ್ಕೆ ನ್ಯಾಯ ಕೂಡ ಸಿಗ್ತಾ ಇಲ್ಲ.
ಹ್ಞೂ
ಹೀಗಿರುವಾಗ ಹೋರಾಟ ಯಾವ ರೀತಿ ನಡಿಬೇಕಾಗಿದೆ, ಕೊಡಗಿಗೆ ಯಾವುದರ ಅಗತ್ಯತೆ ಇದೆ ಈಗ?
ಭಾಳ ಮುಖ್ಯವಾಗಿ ಆದಿವಾಸಿಗಳ ಶತ್ರು ಯಾರು ಅಂತ ನಾವು ನೋಡಬೇಕು. ಆದಿವಾಸಿಗಳ ಶತ್ರು ಯಾವ ಜನಾಂಗದವರಲ್ಲ, ಯಾವ ಧರ್ಮದವರಲ್ಲ, ಯಾವ ಜಾತಿಯವರಲ್ಲ. ಆದಿವಾಸಿದವರ ಶತ್ರು ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಯಾರು ಭೂರಹಿತ ವರ್ಗ, ಅದರಲ್ಲಿ ಹೆಚ್ಚಾಗಿ ದಲಿತರು, ಆದಿವಾಸಿಗಳು ಶೋಷಿತ ವರ್ಗನೇ ಆಗಿರುತ್ತೆ. ಯಾರು ಇವತ್ತಿನ ಹೆಚ್ಚು ಪ್ರಿಸನ್ಗಳಲ್ಲಿ, ಜೈಲ್ಗಳಲ್ಲಿದೆ ಈ ಭಾಗಗಳಲ್ಲಿ, ಕೊಡಗು ಮತ್ತು ಈ ಒಂದು ಹೆಗ್ಗಡದೇವನಕೋಟೆ ಈ ಭಾಗಗಳಲ್ಲಿ ನೋಡಿದ್ರೆ ಚಾಮರಾಜನಗರ ಹೆಚ್ಚು ಓವರ್ ರೆಪ್ರೆಸೆಂಟೆಡ್ ಇನ್ ಜೈಲ್ಸು, ಅದು ಎಸ್ ಸಿ ಎಸ್ ಟಿ ಸಮುದಾಯಗಳು, ಧಾರ್ಮಿಕ ಅಲ್ಪಸಂಖ್ಯಾತರು ಭಾಳ ಇದೆ. ಶಿಕ್ಷಣದ ಒಂದು ರೀತಿ ಈ ಒಂದು ಸೋಕಾಲ್ಡ್ ಒಂದು ನಾಗರಿಕ ಶಿಕ್ಷಣ, ನಿಜ ಹೇಳ್ಬೇಕು ನಾವು ನಾಗರಿಕ ಸಮಾಜ ಅಂತ ಹೇಳ್ತೀವಿ, ನಿಜವಾಗ್ಲೂ ನಿಜವಾದ ನಾಗರಿಕ ಸಮಾಜನೇ ಆದಿವಾಸಿಯ ಸಮಾಜ. ಆ ಒಂದು ಸೋಕಾಲ್ಡ್ ನಮ್ಮ ಒಂದು ನಾಗರಿಕ ಸಮಾಜ ಬಂದು ಅವರ ಒಂದು ನಿಜವಾದ ನಾಗರಿಕ ಸಮಾಜ ಮೇಲೆ ದಾಳಿಯಾಗಿದೆ ಈ ಹತ್ತರಿಂದ ಹನ್ನೆರಡು ಸಾವಿರ ವರ್ಷದಿಂದ. ಸೊ ಅದೇ ಒಂದು ಅದನ್ನು ನಾವು ಸರಿಪಡಿಸ್ಬೇಕು. ನಾವು ಇವತ್ತಿನ ದಿನ ಕಾಡಿನಲ್ಲೂ ಆದಿವಾಸಿಗಳು ಜಾಗ ಇರಬೇಕು ಅಂದರೆ ಹೊಸದಾಗಿ ಮಾಡಿಕೊಡ್ತಿರೋದಲ್ಲ, ನಮ್ಮ ಮೂಲ ಪರಂಪರೆಗೆ ನಾವು ವಾಪಸ್ ಬರ್ತಾ ಇರೋದು. ಅದು ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ನಲ್ಲಿ ಎರಡು ಸಾವಿರದ ಆರನಲ್ಲೂ ಇದೆ. ಪೇಸಾನಲ್ಲಿ ಐವತ್ತು ಪರ್ಸೆಂಟಿಂತ ಏನು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಆದಿವಾಸಿಗಳು ಪ್ರಾತಿನಿಧ್ಯ ಇರೋ ಸ್ಥಳಗಳಲ್ಲಿ ಅವ್ರದ್ದೇ ಆದ ಆಟಾನಮಿ ಅನ್ನೋದು ಬೇಕು. ನಮಗೂ ಕೂಡ ಅಮೇರಿಕಾದಲ್ಲಿ ಎಷ್ಟೋ ವೆಸ್ಟಲ್ಲಿ, ವೆಸ್ಟರ್ನ್ ಅಮೇರಿಕಾದಲ್ಲಿ ರೆಡ್ ಇಂಡಿಯನ್ಸು ಏನು ಒಂದು ಅಲ್ಲಿರೋ ಒಂದು ಮೂಲ ಜನ, ಅಲ್ಲಿ ಒಂದೇ ಪರ್ಸೆಂಟ್ ಇರೋ ಜನ, ಅವ್ರಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ವೆಸ್ಟ್ನಲ್ಲಿ ಆಟಾನಮಿ, ಅವ್ರದ್ದೇ ಸೆಲ್ಫ್ ಗವರ್ನಿಂಗ್ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ನಮಗೂ ಕೂಡ ಆದಿವಾಸಿ ಜನಾಂಗದವ್ರಿಗೆ ಅವರ ಒಂದು ಕರ್ನಾಟಕ ಪ್ರಾದೇಶಿಕ ಒಂದು ಒಳಗೆ ಅವ್ರದ್ದೇ ಆದ ಒಂದು ಆಟಾನಮಿ, ಸ್ವಾಯತ್ತತೆ ಅನ್ನೋದು ನಾವು ಹೆಂಗೆ ಕಲ್ಪಿಸ್ಬೋದು. ಒಂದು ಕರ್ನಾಟಕ ರಾಜ್ಯದಲ್ಲಿ ಕೊಡಗಿನ ಆದಿವಾಸಿ ಸಮಸ್ಯೆಗಳು ಸೇರಿ ಎಲ್ಲ ಆದಿವಾಸಿಗಳಿಗೂ ಅವ್ರಿಗೆ ಹೆಂಗೆ ಒಂದು ಆದಿವಾಸಿ ಪ್ಲ್ಯಾನ್ ಮುಖಾಂತರ ನ್ಯಾಯ ಒದಗಿಸ್ಬೋದು ಅನ್ನೋದು ಭಾಳ ದೊಡ್ಡ ಮಟ್ಟದ ಚರ್ಚೆಗಳಾಗಬೇಕು. ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟು ಸರ್ಕಾರ ಮತ್ತು ಯಾರ್ಯಾರು ಕಾಳಜಿ ಉಳ್ಳದವರು, ಯಾರ್ಯಾರು ಆದಿವಾಸಿ ಜನಾಂಗದವರ ಧ್ವನಿ ಮತ್ತು ಅವರ ಒಂದು ತಿಳುವಳಿಕೆನ ನಾವು ಇನ್ನೂ ಹೆಚ್ಚು ಹೆಚ್ಚು ಇನ್ಕ್ಲೂಡ್ ಮಾಡಿ ಅದನ್ನು ಮುಂದೆ ತೊಗೊಂಡೋಗ್ಬೇಕು ಅಂತ ಹೇಳಿದ್ರೆ ಸುಳ್ಳಿಲ್ಲ.
ನಾವು ಮಾತುಕತೆ ನಡೆಸಿ ಇವತ್ತು ನಾಲ್ಕು ಗಂಟೆಯವರೆಗೂ ಏನೆಲ್ಲ ನಮ್ಮ ಹಕ್ಕು ಮಂಡನೆಗಳಿದೆ ಹಂತ ಹಂತವಾಗಿ ನಾವು ಅದನ್ನ ಚರ್ಚೆ ಮಾಡೋಣ ಅನ್ನೋದನ್ನ ನಾನು ನನ್ನ ನೆರೆದಿರುವಂಥ ಎಲ್ಲ ಬಂಧುಗಳಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಹಾಗೆಯೇ ಆ, ನಾವು ಇವತ್ತು ನಮ್ಮ ದಿನವನ್ನು ಆಚರಣೆ ಮಾಡೋದ್ರ ಜೊತೆಗೆ ಆ, ಯಾವ ರಸ್ತೆಯಲ್ಲಿ ಹೋಗುವ ಬರುವಂತ ವೆಹಿಕಲ್ಗಳಿಗೆ ಅವರಿಗೆ ಅವಕಾಶ ಮಾಡಿಕೊಟ್ಟು ಮುಂದಿನ ವಿಚಾರದಲ್ಲಿ ನಮ್ಮ ಹಕ್ಕೊತ್ತಾಯದ ವಿಚಾರದಲ್ಲಿ ಹಂತ ಹಂತವಾಗಿ ಯಾರು ನಮ್ಮ ಸಮಸ್ಯೆನ ಆಲಿಸ್ಲಿಕ್ಕೆ ಬರ್ತಾರೋ ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳಿದ್ದೀವಿ ಖುದ್ದು ಭೇಟಿ ನೀಡಬೇಕಂತ ಹೇಳಿ. ಈ ಒಂದು ವಿಚಾರಕ್ಕೆ ಆ, ಯಾವ ಅಧಿಕಾರಿಗಳು ಬರ್ತಾರೋ ಅವ್ರ ಜೊತೆ ನಾವು ಮಾತುಕತೆ ಮಾಡಿ ಅವರಿಗೆ ಮೆಮೊರಾಂಡಮ್ ಅನ್ನು ನೀಡೋಣ, ನಮ್ಮ ವಿಚಾರವನ್ನು ಸಹಿತ ನಾವು ಆ, ಮಂಡನೆ ಮಾಡೋಣ. ಹಾಗೆ ಅದೊಂದಕ್ಕೂ ನಾವು ಸಹಕಾರವನ್ನು ನೀಡಬೇಕು. ನಾವು ಅಲ್ಲಿ ಗೇಟ್ ಬಳಿ ಎರಡು ಭಾಗದಲ್ಲಿ ನಾವು ನೆರೆದು ಮುಖ್ಯವಾಗಿ ಮಾತನಾಡ್ತಾ ಇರುವಂತವರು ಗೇಟಿನ ಮುಂಭಾಗದಲ್ಲಿ ಮ- ರಸ್ತೆಯ ಹತ್ರದಲ್ಲಿ ನಿಂತು ನಾವು ಮಾತ ಮಾತಾಡ್ಲಿಕ್ಕೆ ಅವಕಾಶ ತಗೊಂಡು ಬರುವಂತ ವೆಹಿಕಲ್ಗಳಿಗೆ ಅವಕಾಶ ದಾರಿಯನ್ನು ಬಿಟ್ಟು ಅವಕಾಶ ನೀಡೋಣ. ಇದು ಎಲ್ಲರಲ್ಲಿ ಒಂದು ಮನವಿ. ಹೊರಡೋಣವ?
ಮುಂದೆ ಹೋಗ್ಬೋದು, ಮುಂದೆ. ಅಲ್ಲ, ಹಿಂಗೆ ಹಿಂಗೆ ಹೋಗಿ, ಹಿಂಗೆ ಬಾ, ಹಿಂಗೆ ಹಿಂಗೆ ಬಾ. ನೀವು ಇವ್ರ ಹಿಂದೆ ಫಾಲೋ ಮಾಡಿ ಆಯ್ತಾ? ಅಲ್ಲೇ ನಿಲ್ಲು, ಅಲ್ಲೇ ನಿಲ್ಲು. ನೀವು ಇವ್ರ ಹಿಂದೆ ಫಾಲೋ ಮಾಡಬೇಕು.
ಘೋಷಣೆ ಘೋಷಣೆಗ ಕೂಗವರು ಕೂಗ ಬಂದು
ಬನ್ನಿ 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 ಬನ್ನಿ, ಇವ್ರ ಹಿಂದೆ ನೀವು ಹಿಂಗೆ ಬನ್ನಿ, ಎಲ್ಲ ಸುತ್ತ ಅವ್ರ ಹಿಂದೆ.
ಈಗ ಈಗ ಹಿಂದೆ ಬನ್ನಿ.
ಬುಡಕಟ್ಟು ಗಿರಿಜನರ ಸಂಘಕ್ಕೆ, ಬುಡಕಟ್ಟು ಗಿರಿಜನರ ಸಂಘಕ್ಕೆ, ಬುಡಕಟ್ಟು ಗಿರಿಜನರ ಸಂಘಕ್ಕೆ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಸ್ಥಾಪನಾ ಸಮಿತಿಗೆ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಸ್ಥಾಪನಾ ಸಮಿತಿಗೆ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಸಮಿತಿಗೆ.
ರೋಡ್ಗೆ ರೋಡ್ಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಮಹಿಳಾ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎದ್ದು ಕಂಡ್ಲಿ.
ಬುಡಕಟ್ಟು ಗಿರಿಜನರ ಸಂಘಕ್ಕೆ, ಬುಡಕಟ್ಟು ಗಿರಿಜನರ ಸಂಘಕ್ಕೆ. ಮಂಡ್ಯ ಜಿಲ್ಲೆ, ಬೇದರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಬೇದರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಬೇದರ ಜಿಲ್ಲೆ.
ಆ ಕಡೆ ಸ್ವಲ್ಪ ಹೋಗಿ, ಆ ಕಡೆ ಆ ಸೈಡಿಗೆ ಸ್ವಲ್ಪ ಹೋಗಿ, ಸ್ವಲ್ಪ ಆ ಕಡೆ ಹೋಗಿ, ಸ್ವಲ್ಪ
ದಾರಿ ಬಿಟ್ಟು ಸ್ವಲ್ಪ ಆ ಕಡೆ ಜನ ಈ ಕಡೆ ಜನ ಸ್ವಲ್ಪ ನಿಲ್ಲೋಣ.
ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ.
ಈ ವಿಚಾರಣೆ ಆಡೋದು ಸ್ವಲ್ಪ ಸೈಡ್ ಬಿಟ್ಟು ಹೋಗೋದು. ಸಾಂಪ್ರದಾಯಿಕ ದೊಡ್ಡ ಮಣ್ಣಿನ ಬುಡದ ಒಂದು ಸಾಂಪ್ರದಾಯಿಕ ಗಡಿ ಅನ್ನೋದನ್ನ ನಾವು ಹೇಳ್ಕೊಳ್ತೀವಿ. ಪ್ರತಿಯೊಂದು ಮನೆತನಗಳ ಹೆಸರು, ಪ್ರತಿಯೊಂದು ಸರಹದ್ದುಗಳು ಇದ್ರ ಒಳಗಡೆ ಇದೆ. ಉದಾಹರಣೆಗೆ ಹೇಳೋದಾದ್ರೆ ಕುಂತೂರು ಇರ್ಬೋದು, ಆ ಅಮ್ಮಳೆ ಇರ್ಬೋದು, ಹಾಗೆ ನಾವು ಗೋಣಿಗದ್ದೆ ಇರ್ಬೋದು, ಆ ಇನ್ನೂ ಅನೇಕ ಈ ಸುಜ್ಜಿಲು, ಕಾಂತೂರು, ಈ ರೀತಿಯಾದಂತ ಅನೇಕ ಸಾಂಪ್ರದಾಯಿಕ ಗಡಿಗಳ ಹೆಸರು ಅರಣ್ಯ ಇಲಾಖೆಯಲ್ಲೂ ಅದೇ ಇದೆ. ನಮ್ಮ ನಮ್ಮ ಸಾಂಪ್ರದಾಯಿಕ ಗಡಿಯ ಹೆಸರು ನಮ್ಮ ಹಿರಿಕರು ಹೇಳಿಕೊಟ್ಟ ಹೆಸರನ್ನೇ ಸರ್ಕಾರದ ಮ್ಯಾಪ್ನಲ್ಲೂ ಸಹಿತ ದಾಖಲೆ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಈ ಕಾಡನ್ನ ಅವರು ಹುಲಿ ಯೋಜನೆ ಇರ್ಬೋದು, ರಾಷ್ಟ್ರೀಯ ಉದ್ಯಾನವನ ಇರ್ಬೋದು, ಏನೇ ಘೋಷಣೆ ಮಾಡಿದ್ರು ಸಹಿತ ನಮ್ಮ ಸಮುದಾಯಕ್ಕೆ ಸಮುದಾಯದ ಗಮನಕ್ಕೆ ಬಾರದೆ ಮತ್ತೆ ನಮ್ಮ ಸಮುದಾಯದ ಏನು ಸಾಂಪ್ರದಾಯಿಕ ಒಂದು ಸಂಸ್ಥೆಗಳ ಸಂಸ್ಥೆ ಅಂತ ನಾವು ಏನು ಅಂದ್ಕೊಳ್ತೀವಿ, ಮನೆತನಗಳ ಗುಂಪುಗಳು, ಅವುಗಳ ಗಮನಕ್ಕೆ ಬಾರದೆ, ನಮ್ಮ ಹಿರಿಯರ ಒಪ್ಪಿಗೆಯನ್ನು ಪಡೆಯದೆ, ಯಜಮಾನರ ಒಪ್ಪಿಗೆಯನ್ನು ಪಡೆಯದೆ ಅವರು ನಾಮಫಲಕ ಘೋಷಣೆ ಎಲ್ಲದನ್ನ ಮಾಡಿರುವಂಥದ್ದು. ಹಾಗಾಗಿ ನಾಗರಹೊಳೆ ಕಾಡಿನಲ್ಲಿ ನಾವು ಸಹಿತ ವಾಸವಾಗಿದ್ದೀವಿ ಅನ್ನೋದನ್ನ ನಾವು ಈ ದಿನದಂದು ನಮ್ಮದೇ ಆದಂಥ ವಿಶ್ವ ಮಟ್ಟದಲ್ಲಿ ಗುರುತಿಸಿರುವಂತಹ ಅಂತಾರಾಷ್ಟ್ರೀಯ ಆದಿವಾಸಿ ದಿನದಂದು ನಮ್ಮ ಜಮ್ಮದ ಬೋರ್ಡ್ ಮತ್ತೆ ನಾವು ಇಲ್ಲಿದ್ದೀವಿ, ನಮಗೂ ಸಹಿತ ಬರುವಂತಹ ಹೊರಗಿನ ನಾಗರಿಕ ಸಮಾಜ ಏನು ಅನ್ಕೊಳ್ತಾರೆ ಸಿವಿಲೈಸೇಷನ್ ಸೊಸೈಟಿ ಅಂತ, ಅವರು ನಮಗೆ ಬೆಲೆ ಕೊಡಬೇಕು, ನಮ್ಮನ್ನು ಸಹಿತ ಗೌರವಿಸಬೇಕು. ನಾವು ಇಲ್ಲಿನ ಮೂಲ ನಿವಾಸಿಗಳು, ನಾವು ಇದ್ರೊಳಗಡೆ ಇದ್ದೀವಿ ಅನ್ನೋದನ್ನ ಬಿಂಬಿಸುವಂತ ಒಂದು ಜೊತೆಯಲ್ಲಿ ಇದು ನಮ್ಮ ಸಾಂಪ್ರದಾಯಿಕ ಗಡಿ ಅನ್ನುವ ಒಂದು ಬೋರ್ಡನ್ನ ನಾವು ಅಳವಡಿಸುವ ಮುಖಾಂತರ ಈ ದಿನ ದಿನದ ಒಂದು ಆ, ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನ ನೀಡೋದನ್ನ ಆ, ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈ ಜಮ್ಮದ ಈ ನೆಲದ ಯಜಮಾನರಾದಂತಹ ಕಾಳಾರವರು ಏನಿದ್ದಾರೆ ಅವರು ಮತ್ತೆ ಇನ್ನು ಅನೇಕ ಹಿರಿಕ ಹಿರಿಯ ನಮ್ಮ ಯಜಮಾನರುಗಳು ಸೇರಿ ಇದನ್ನ ಅದಕ್ಕೆ ಪೂಜೆ ಸಲ್ಲಿಸಿ ನಾವು ಇದನ್ನ ಬೋರ್ಡನ್ನು ಅಳವಡಿಸಿ ಉದ್ಘಾಟನೆ ಮಾಡುವ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಘೋಷಣೆ ಮುಖಾಂತರ ನಾವು ಇದನ್ನ ಅಳವಡಿಸೋಣ. ನಾಗರಹೊಳೆ ಕಾಡಿನ ಜಮ್ಮದ ಮಕ್ಕಳಿಗೆ, ನಾಗರಹೊಳೆ ಕಾಡಿನ ಜಮ್ಮದ ಅಜ್ಜಯ್ಯನಿಗೆ, ನಾಗರಹೊಳೆ ಕಾಡಿನ ಅಜ್ಜಮ್ಮನಿಗೆ, ನಾಗರಹೊಳೆ ಕಾಡಿನ ಗುತ್ತಿ ಮನೆತನಗಳಿಗೆ, ನಾಗರಹೊಳೆ ಕಾಡಿನ ಸಾಂಪ್ರದಾಯಿಕ ಗಡಿಗಳಿಗೆ, ಕಾಡಿನ ಮಕ್ಕಳು ನಾವೇನೇ, ಕಾಡಿನ ಮಕ್ಕಳು ನಾವೇನೇ, ಬಿಡುವುದಿಲ್ಲ ನಮ್ಮ ಕಾಡು, ಬಿಡುವುದಿಲ್ಲ ನಮ್ಮ ಕಾಡು, ನಾಗರಹೊಳೆ ಕಾಡು, ನಾಗರಹೊಳೆ ಕಾಡು, ಇದು ನಂಗ ಜಮ್ಮ, ಇದು ನಂಗ ಜಮ್ಮ. ನಾಗರಹೊಳೆ ಆದಿವಾಸಿ ಹಕ್ಕುಗಳ ಸ್ಥಾಪನಾ ಸಮಿತಿಗೆ, ನಾಗರಹೊಳೆ ಆದಿವಾಸಿ ಹಕ್ಕು ಸ್ಥಾಪನಾ ಸಮಿತಿಗೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಅಂತಾರಾಷ್ಟ್ರೀಯ ಆದಿವಾಸಿ ದಿನದ ಆಚರಣೆಗೆ, ಅಂತಾರಾಷ್ಟ್ರೀಯ ಆದಿವಾಸಿ ದಿನದ ಆಚರಣೆಗೆ, ಸ್ಥಳೀಯ ಅಜ್ಜಯ್ಯನಿಗೆ, ಸ್ಥಳೀಯ ಅಜ್ಜಮ್ಮನಿಗೆ.
ದೊಡ್ಡವರಿಗೆ, ಐವಲ್ಲಿ ದೊಡ್ಡವರಿಗೆ, ಐವಲ್ಲಿ ದೊಡ್ಡವರಿಗೆ, ಜಾಡ್ಲ ಜಾಡ್ಲ ದೊಡ್ಡವರಿಗೆ, ಜಾಡ್ಲ ದೊಡ್ಡವರಿಗೆ, ಮತ್ತಿಗೋಡಿ ವರ್ತರಿಗೆ, ಕೋಡಿ ವರ್ತರಿಗೆ, ನಾಡಿಸಿ ಅಜ್ಜಾಜಿರಿಗೆ, ನಾಡಿಸಿ ಅಜ್ಜಾಜಿರಿಗೆ.
ಸ್ವಲ್ಪ ಹಿಂದಕ್ಕೆ.
ಕಲ್ಲು ಕಲ್ಲು
ಈಗಲ ಹಾಕಬೇಡ ಊರು ಈಗಲ ಹಾಕಬೇಡ ಕಲ್ಲು.
ಕಲ್ಲು.
ಬ್ಯಾನರ್ ಮಾಡಿದೆ. ಆತ್ಮೀಯ ಆದಿವಾಸಿ ಬಂಧುಗಳೇ, ಇವತ್ತು ವಿಶ್ವ ಆದಿವಾಸಿ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಆ ನಮಗೆ ಈ ಹೋರಾಟಕ್ಕೆ ಬೆಂಬಲವಾಗಿ ಆ ಚಲನಚಿತ್ರ ನಟರಾದಂತಹ ಚೇತನ್ ಅಹಿಂಸಾ ಅವರು ಬಂದಿದ್ದಾರೆ. ಅವರು ಈ ನಮ್ಮ ಈ ಎಲ್ಲ ಆದಿವಾಸಿಗಳನ್ನು ಅವರು ತುರ್ತಾಗಿ ಎಲ್ಲೋ ಹೋಗಬೇಕಾಗಿರೋದ್ರಿಂದ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಾಗಿ ಕೇಳಿಕೊಳ್ತೇವೆ ಸರ್.
ಅವರು ಮತ್ತೆ ಎಲ್ಲ ಮುಖಂಡರು, ಎಲ್ಲ ಹಿರಿಯರಿಂದ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಿಕ್ಕೆ ಇಷ್ಟಪಡ್ತೀನಿ.
ಶಿವು ಅವರು ಮತ್ತೆ ಸ್ನೇಹಿತರು ಬಹಳ ವರ್ಷಗಳಿಂದ ನಮ್ಮ ಮಾದರಿ ವಿಚಾರಗಳು ಏನಂದ್ರೆ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಅನ್ನೋದನ್ನ ಜೀವಪೂರ ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಇದು ಒಂದು ದೇಶ ಕಟ್ಟೋ ಒಂದು ಕರೆ. ಸೊ ಆ ದೇಶ ಕಟ್ಟೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ನಮ್ಮ ಮೂಲ ಜನ, ನಮ್ಮ ಆದಿವಾಸಿಗಳು ಆ ಪಾತ್ರ ವಹಿಸ್ತಾರೆ. ಹತ್ತರಿಂದ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ನಾವೆಲ್ಲರೂ ಕೂಡ ಆದಿವಾಸಿಗಳೇ. ಆದಿವಾಸಿಗಳು ಮೂರು ಲಕ್ಷ ವರ್ಷದ ಮನುಕುಲದ ಇತಿಹಾಸದಲ್ಲಿ ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ನಾವೆಲ್ಲರೂ ಕೂಡ ಆದಿವಾಸಿಗಳಾಗಿದ್ವಿ. ಆದರೆ ಇವತ್ತು ನಮ್ಮ ಮೂಲ ಜನ, ನಮ್ಮ ಮೂಲ ನಿವಾಸಿಗಳ ಕಷ್ಟಗಳ ಬಗ್ಗೆ ಈ ಆಳುವ ಶಕ್ತಿಗಳಿಗೆ ಯಾವ ಒಂದು ಕಾಳಜಿ ಇಲ್ಲ. ಈ ಕಿವುಡ ಕುರುಡ ಸರ್ಕಾರಗಳಿಗೆ ನಮ್ಮ ಕಷ್ಟಗಳ ಬಗ್ಗೆ ಯಾವ ರೀತಿ ಸ್ಪಂದಿಸೋ ಮನಸ್ಥಿತಿ ಇಲ್ಲ. ನಮಗ್ ಬಹಳ ಮುಖ್ಯವಾಗಿ ನಮ್ಮ ಶತ್ರು ಯಾರು, ಆದಿವಾಸಿಗಳ ಶತ್ರು ಯಾರು ಅಂತ ನಾವು ಅರ್ಥ ಮಾಡ್ಕೋಬೇಕು. ಆದಿವಾಸಿಗಳ ಶತ್ರು ಯಾವ ಜನಾಂಗ ಅಲ್ಲ, ಯಾವ ಧರ್ಮದವರು, ಯಾವ ಜಾತಿಯವರಲ್ಲ. ಆದಿವಾಸಿಗಳ ಶತ್ರು ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಯಾರು ಹೆಚ್ಚು ಬಡವರು? ಜನಸಂಖ್ಯೆ ಆಧಾರದ ಮೇಲೆಗಿಂತ ಹೆಚ್ಚಾಗಿ ಬಡವರು ಅದು ಆದಿವಾಸಿಗಳು. ಯಾರು ಇವತ್ತು ಹೆಚ್ಚು ಶಿಕ್ಷಣದ ವಂಚಿತರು? ಅದು ಕೂಡ ಆದಿವಾಸಿಗಳು. ಯಾರಿಗೆ ದೊಡ್ಡ ಪ್ರಮಾಣದಲ್ಲಿ ಜೈಲಲ್ಲಿ ಹಾಕಿದ್ದಾರೆ, ಅದು ಕೂಡ ದಲಿತರ, ಆದಿವಾಸಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು. ಒಬ್ಬ ಒಂದರ ಮೇಲೆ ಒಂದು ಅನ್ಯಾಯ ನಡೀತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಮಗ್ ದೊಡ್ಡ ಪ್ರಮಾಣದ ನ್ಯಾಯ ಬೇಕು, ನ್ಯಾಯದ ಯೋಜನೆಗಳು ಬೇಕು, ನ್ಯಾಯ ನೀತಿಗಳು ಬೇಕು, ನ್ಯಾಯದ ಕಾನೂನುಗಳು ಬೇಕು. ನಮಗೆ ಅರಣ್ಯದಲ್ಲೂ ಹಕ್ಕು ಬೇಕು, ಮತ್ತೆ ಬಹಳ ಮುಖ್ಯವಾಗಿ ನಮಗೆ ಒಳ ಮೀಸಲಾತಿ ಕೂಡ ಆದಿವಾಸಿಗಳಲ್ಲಿ ಬೇಕು, ಎಸ್ ಟಿ ಒಳ ಮೀಸಲಾತಿ. ಅದೇ ರೀತಿಯಲ್ಲಿ S C S P, T S P, Adivasi tribal sub plan ಅನ್ನ ಏನು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಕೋಟಿ ಅದು ನಮ್ಮ ಆದಿವಾಸಿಗಳ ಏಳಿಗೆಗೋಸ್ಕರ ಹೋಗ್ಬೇಕನ್ನೋದ ದುರುಪಯೋಗ ಆಗ್ತಾ ಇದೆ ಈ ವ್ಯವಸ್ಥೆನಲ್ಲಿ. ಸೊ ನಿಜವಾಗ್ಲೂ ಆದಿವಾಸಿಗಳ ಕಷ್ಟ ಸ್ಪಂದಿಸ್ತಾ ಇಲ್ಲ ಅಂತ ಅಲ್ಲ, ಆದಿವಾಸಿಗಳ ಮೇಲ್ತಿರೋ ದೌರ್ಜನ್ಯಕ್ಕೆ ಇನ್ನೂ ತುಪ್ಪ ಸುರಿತಾ ಇರೋ ಈ ವ್ಯವಸ್ಥೆನ ನಾವು ಖಂಡಿಸಲೇಬೇಕು, ನಾವು ವಿರೋಧ ಮಾಡಲೇಬೇಕು. ಬಹಳ ಮುಖ್ಯವಾಗಿ ನಮಗೆ ಶಾಶ್ವತವಾದ ಪರಿಹಾರ ಏನು? ಇವಾಗ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಹೋರಾಟಗಳನ್ನ ನಾನು ನಿಮ್ ಜೊತೆ ಬೆಂಬಲವಾಗಿ ಸೂಚಿಸ್ತೀನಿ, ನಿಮ್ ಜೊತೆ ಬೆಂಬಲವಾಗಿ ನಿಂತಿರ್ತೀನಿ. ಮೂರು ತಿಂಗಳಿಂದ ನಾನು ಕೂಡ ನಿಮ್ಮ ನೈತಿಕವಾದ ನ್ಯಾಯಬದ್ಧವಾದ ಹೋರಾಟಕ್ಕೆ ನಾನು ಕೂಡ ಧ್ವನಿ ಕೂಡಿಸ್ದೆ. ಆದ್ರೆ ಅದ್ರ ಜೊತೆ ನಮ್ಮ ಶಾಶ್ವತವಾದ ಪರಿಹಾರ ಅಂದ್ರೆ ನಾವೆಲ್ಲರೂ ಗಟ್ಟಿಯಾಗಿ ನಿಂತು, ಗಟ್ಟಿಯಾಗಿ ನಾವೆಲ್ಲ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು ಕೂಡ ಬರಬೇಕು ಕರ್ನಾಟಕಕ್ಕೆ. ಆ ರಾಜಕೀಯ ಪ್ರಜ್ಞೆಯಲ್ಲಿ ಆದಿವಾಸಿಗಳ ವಿಚಾರಗಳು, ಆದಿವಾಸಿಗಳ ನ್ಯಾಯವಾದ ಹೋರಾಟಗಳು ಬಹಳ ಮುಂಚೂಣಿನಲ್ಲಿರಬೇಕು. ಯಾರು ಇವತ್ತಿನ ದಿನ ಅಧಿಕಾರದಲ್ಲಿ ಹಿಡಿಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಸಂವಿಧಾನ ಪೀಠಿಕೆ ಎತ್ತಿಡುವ ಮನುಷ್ಯರು. ಆ ಮನುಷ್ಯರೆಲ್ಲ ನಾವು ಇವತ್ತಿನ ದಿನ ಸೇರಿದೀವಿ. ನಾವೆಲ್ಲರೂ ಗಟ್ಟಿಯಾಗಿ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ನಾವು ಒಂದ್ ರೀತಿ ಅಧಿಕಾರಕ್ಕೆ ಬಂದ್ರೆ ಅವಾಗ ಪರಿವರ್ತನೆ ಸಾಧ್ಯ ಇದೆ ಅಂತ ಹೇಳಿ ನಿಮ್ ಜೊತೆ ಇವತ್ತು ನನಗೆ ಸೇರಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ. ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ಆದಿವಾಸಿಗಳನ್ನ ಜ್ಞಾಪಕ ಇಟ್ಕೊಳ್ಳಿ, ಅಮೆರಿಕ ದೇಶ ಶ್ರೀಮಂತ ಆಗೋ ದೇಶ ಅಂತ ಹೇಳ್ಕೊಳ್ಳೋ ದೇಶ ಅದೇನು ಬೆವರು ಸುರಿಸಿ ಕಷ್ಟಪಟ್ಟಿರೋದಲ್ಲ.
ಅದು ಆದಿವಾಸಿಗಳು ಅಲ್ಲಿರೋ ರೆಡ್ ಇಂಡಿಯನ್ಸ್ ಅಂತ ಏನ್ ಹೇಳ್ತಾರೆ, ಅವರ ಭೂಮಿನ ಕಿತ್ತು ಅವನ್ನೆಲ್ಲ ಕೊಂದಾಕಿ ಕರಿ ಜನಾಂಗದ ಪುಕ್ಕಟ್ಟೆ ಕೆಲಸ ಮಾಡಿಸಿರೋದ್ರಿಂದ ಇವತ್ತಿನ ದಿನನೂ ಈ ವ್ಯವಸ್ಥೆ ಆಳುವ ಶಕ್ತಿಗಳು, ಬಲಿಷ್ಠ ಶಕ್ತಿಗಳು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಆದಿವಾಸಿಗಳ ಹಕ್ಕನ್ನ ವಂಚನೆ ಮಾಡ್ತಾ ಇದ್ದಾರೆ, ದಲಿತರನ್ನ ದುರುಪಯೋಗ ಮಾಡ್ತಾ ಇದ್ದಾರೆ ಈ ಕಾರಣಗಳಿಂದ. ಸೊ ಈ ಹೋರಾಟಗಳು ನಾವು ಯಾವುದೇ ಹಿಂಸೆ ಇಲ್ಲದೆ ಅಹಿಂಸಾ ಮಾರ್ಗದಲ್ಲಿ, ಪ್ರಜಾಪ್ರಭುತ್ವ ಎತ್ತಿಡಿಯೋ ಮಾರ್ಗದಲ್ಲಿ, ಸಂವಿಧಾನ ಎತ್ತಿಡಿಯೋ ಮಾರ್ಗದಲ್ಲಿ ನಾವು ಹೋರಾಟ ಮಾಡಿದ್ರೆ ಖಂಡಿತ ನಮಗಾಗಿರೋ ಅನ್ಯಾಯಗಳು ಮುಂದಿನ ಪೀಳಿಗೆಗಳಿಗಾಗಲ್ಲ ಅನ್ನೋ ನಂಬಿಕೆ ನಮಗಿದೆ. ನಿಮ್ ಜೊತೆ ಎಂದೆಂದೂ ಇರ್ತೀನಿ. ಜೈ ಕರ್ನಾಟಕ, ಜೈ ಆದಿವಾಸಿ, ಜೈ ಭೀಮ್.